Good evening friends. ನಾವು ಕನ್ನಡದಲ್ಲಿ ಮಾತನಾಡುವಾಗ, ಓದುವಾಗ, ಬರೆಯುವಾಗ ನಮಗೆ ಮೂರು ಕಾಲಗಳಿವೆ. ಅವಂದರೆ ವರ್ತಮಾನ ಕಾಲ, ಭೂತಕಾಲ ಮತ್ತು ಭವಿಷ್ಯತ್ ಕಾಲ. ಆದರೆ ಇಂಗ್ಲೀಷಲ್ಲಿ ನಾವು ಬರೆಯುವಾಗ ಮತ್ತು ಓದುವಾಗ ನಮಗೆ ಅತ್ಯವಶ್ಯಕವಾಗಿ ಗೊತ್ತಿರುವಂಥ ಕಾಲಗಳು ಮೂರಿವೆ. ಅವು ಯಾವಂದರೆ ವರ್ತಮಾನ ಕಾಲ, ಭೂತಕಾಲ ಮತ್ತು ಭೂತ ಕೃದ್ವಾಚಕ ಕಾಲ ಅಂತ ಇದೆ. ಅವುಗಳನ್ನೇ ನಾವು ಇಂಗ್ಲೀಷಲ್ಲಿ present tense, past tense and past past participle ಇದೆ. ಅವುಗಳ ಬಗ್ಗೆ ಒಂದು ಕಳೆದ ಕೆಲವು ಕ್ಲಾಸ್ಗಳಿದ್ದೀನಿ, ಇವತ್ತು ಅವುಗಳನ್ನ ಮುಂದುವರ್ಸಿದ್ದೀನಿ. ಅವು ಹೇಳಲಿಕ್ಕಾಗಿ ನಾನು ಯಾವ್ದಾದ್ರು ಮೂರು ಕಾಲಮ್ ಹಾಕಿದ್ದೀನಿ. ಅದರಲ್ಲಿ ಮೊದಲನೇದು ವರ್ತಮಾನ ಕಾಲ, ಭೂತಕಾಲ ಮತ್ತು ಭೂತ ಕೃದ್ವಾಚಕ ಅಂತ ಇದೆ. ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ present tense, past tense and past participle ಆಗುತ್ತೆ. ಇವತ್ತಿನ ಫಸ್ಟ್ ವರ್ಡ್ ಇದು ಫ್ಲೈ. ಫ್ಲೈ ಅಂದರೆ ಪ್ರೆಸೆಂಟ್ ಟೆನ್ಸು, ಫ್ಲೀವ್ ಅನ್ನೋದು ಪಾಸ್ಟ್ ಟೆನ್ಸು, ಫ್ಲೋ ಅನ್ನೋದು ಪಾಸ್ಟ್ ಪಾರ್ಟಿಸಿಪಲ್ ಆಗುತ್ತೆ. ನಂತರ ಫ್ರೀ ಅನ್ನೋದು ಸಾರಿ ಫ್ರೀ ಅನ್ನೋದು ವರ್ತಮಾನ ಕಾಲ, ಭೂತಕಾಲದಲ್ಲಿ ಫ್ಲೆಡ್ ಆಗುತ್ತೆ, ಭೂತ ಕೃದ್ವಾಚಕದಲ್ಲಿ ಫ್ಲೆಡ್ ಆಗುತ್ತೆ. ನಂತರ ಪ್ರೆಸೆಂಟ್ ಟೆನ್ಸಲ್ಲಿ ಫೈಂಡ್ ಆಗುತ್ತೆ, ಪಾಸ್ಟ್ ಟೆನ್ಸಲ್ಲಿ ಫೌಂಡ್ ಆಗುತ್ತೆ, ಪಾಸ್ಟ್ ಪಾರ್ಟಿಸಿಪಲಲ್ಲಿ ಫೌಂಡ್ ಆಗುತ್ತೆ. ನಂತರ ವರ್ತಮಾನ ಕಾಲದಲ್ಲಿ ಫೈಟ್ ಆಗುತ್ತೆ, ಭೂತಕಾಲದಲ್ಲಿ ಫೋಟ್ ಆಗುತ್ತೆ, ವರ್ತಮಾನ ಕಾಲದಲ್ಲಿ ಫೋಟ್ ಆಗುತ್ತೆ. ನಂತರ ಫಾಲ್ ಅನ್ನೋದು ಪ್ರೆಸೆಂಟ್ ಟೆನ್ಸು, ಫೆಲ್ ಅನ್ನೋದು ಪಾಸ್ಟ್ ಟೆನ್ಸು, ಫಾಲನ್ ಅನ್ನೋದು ಪಾಸ್ಟ್ ಪಾರ್ಟಿಸಿಪಲ್ ಆಗುತ್ತೆ. ಕೊನೆಯ ವರ್ಡು ವರ್ತಮಾನ ಕಾಲದಲ್ಲಿ ಫೀಡ್ ಆಗುತ್ತೆ, ಭೂತಕಾಲದಲ್ಲಿ ಫೆಡ್ ಆಗುತ್ತೆ, ಭೂತ ಕೃದ್ವಾಚಕದಲ್ಲಿ ಫೆಡ್ ಆಗುತ್ತೆ. ತುಂಬ ಶಬ್ದಗಳಿವೆ. Present tense, past tense, past participle ಆಗಿ ಇದೆ. ಇನ್ನೂ ವಿಸ್ತಾರವಾಗಿ ನಾವು present tense, past tense and past participle ಬಗ್ಗೆ ಮುಂದಿನ ಕ್ಲಾಸ್ಗಳಲ್ಲಿ ತಿಳ್ಕೊಳ್ಳೋಣ, ಕಲಿಯೋಣ, ತಿಳ್ಕೊಳ್ಳೋಣ. ನೋಡ್ತಾ ಇರೋರು ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದರೆ ಬರುವಂಥ ಲಾಭಗಳು ಹೇಗಿವೆ ನೋಡ್ಕೊಳ್ಳಿ, ಓದ್ಕೊಳ್ಳಿ, ತಿಳ್ಕೊಳ್ಳಿ. ಆದ್ದರಿಂದ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಬೇಡ್ಕೊಳ್ತಾ ಇದ್ದೀನಿ. My last word is thank you very much.